ನಂಬರ್ 1, ನಿನ್ಗಾಗಿರೋ ಮೋಸಕ್ಕೆ ನಿನ್ ಸಾಧನೆ ಉತ್ತರ ಆಗ್ಬೇಕೆ ಹೊರ್ತು ಸೇಡ್ ತೀರಿಸ್ಕೊಲಿಕ್ಕೆ ಹೋಗಿ ನಿನ್ ಟೈಮ್ ವೇಸ್ಟ್ ಮಾಡಬೇಡ. ನಂಬರ್ 2, ಸಿಟ್ಟಿನಲ್ಲಿ ತಗೊಂಡ ನಿರ್ಧಾರ ಯಾವತ್ತೂ ಸರಿಯಾಗಿರುವುದಿಲ್ಲ. ಪರಿಸ್ಥಿತಿ ಯಾವುದೇ ಇರ್ಲಿ, ಮೌನವಾಗಿ ಸರಿಯಾದ ನಿರ್ಧಾರ ತಗೋ. ನಂಬರ್ 3, ಇವತ್ತಿನ ಕಾಲದಲ್ಲಿ ಬದಲಾವಣೆನ ಸ್ವೀಕರಿಸೋದನ್ನ ಕಲಿ. ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ರು ನಮ್ಮವ್ರೇ, ಅದು ಮಾತಲ್ಲಿ ಮಾತ್ರ. ಸಮಯ ಬಂದಾಗ ಎಲ್ಲರೂ ಬದಲಾಗ್ತಾರೆ. ಇಲ್ಲಿ ಯಾವುದು ಶಾಶ್ವತ ಅಲ್ಲ. ನಂಬರ್ 4, ಒಂದು ಸಲ ನಿನ್ ಅನ್ಕೊಂಡಿದ್ದನ್ನ ಸಾಧಿಸ್ಬೇಕಂತ ನಿರ್ಧಾರ ಮಾಡಿದ್ರೆ ಜಗತ್ತಿನ ಯಾವ ಶಕ್ತಿಯು ನಿನ್ನನ್ನ ತಡೆಯೋಕಾಗಲ್ಲ. ನಂಬರ್ 5, ಜೀವನ ಒಂದೇ ಆಗಿದ್ರೆ ನಿನ್ ಸಾಧನೆ ಕೂಡ ಒಂದೇ ಆಗಿರ್ಬೇಕು, ಅದು ದೊಡ್ಡದಾಗಿರ್ಬೇಕು.